ನಮಸ್ಕಾರ ನನ್ನೆಲ್ಲ ಸಮಸ್ತ ಕನ್ನಡ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, National Apni Partyಯ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಈಗ ಲೈವ್ನ ಉದ್ದೇಶವನ್ನು ಹೊತ್ತು ತಂದಿರುವ ಉದ್ದೇಶಪ್ಪ ಅಂತಂದರೆ, ದೇಶದ ಹಾಗೂ ರಾಜ್ಯದ ಆಂತರಿಕ ವ್ಯವಸ್ಥೆಯನ್ನು ಭದ್ರಪಡಿಸಲು ಮತ್ತು ವ್ಯವಸ್ಥೆಯನ್ನು ಭದ್ರಪಡಿಸಲು, ವ್ಯವಸ್ಥೆಯನ್ನು ಸುಖಾಂತಗೊಳಿಸಲು, ವ್ಯವಸ್ಥೆಯನ್ನು ಬಲಪಡಿಸಲು ಅಂತರ್ಜಾಲ ಸಮರ್ಪಕ ಬಳಕೆಯಾಗಲಿ ಅಂತಕ್ಕಂಥ ಒಂದು ವಿಷಯವನ್ನು ಇವತ್ತು ಜನತಾ ನ್ಯಾಯಾಲಯದ ವೇದಿಕೆಯಲ್ಲಿ ತಂದಿಡ್ತಾ ಇದ್ದೀನಿ. ದಯವಿಟ್ಟು ಈ ಲೈವನ್ನು ಅತಿ ಹೆಚ್ಚು ರಾಜ್ಯಾದ್ಯಂತ, ದೇಶಾದ್ಯಂತ ಶೇರ್, ಲೈವ್, ಕಮೆಂಟ್ ಮಾಡುವುದರ ಮೂಲಕ, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕು ಎಂದು ಕಳಕಳಿಯ ಮನವಿ. ದಯವಿಟ್ಟು ಲೈವನ್ನು ಶೇರ್ ಮಾಡಿ. ಆಲ್ರೆಡಿ ಸಮಯ 2 ನಿಮಿಷ ಕಳೀತು. ಯಾಕಂತಂದರೆ ಒಂದು ಚೌಕಟ್ಟು ಇರುತ್ತೆ, ಆ ಚೌಕಟ್ಟಿನ ಆಧಾರದಲ್ಲಿ ನಾವು ಮಾತುಗಳನ್ನು ಹೊರ ಹಾಕಬೇಕಾಗತ್ತೆ. ಸೊ ಆ ಕಾರಣಕ್ಕೋಸ್ಕರ ದಯವಿಟ್ಟು ಲೈವನ್ನು ಅತಿ ಹೆಚ್ಚು ಶೇರ್, ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಈ ಒಂದು ಲೈವ್ನ ಉದ್ದೇಶ ದೇಶದ ಹಾಗೂ ರಾಜ್ಯದ ವ್ಯವಸ್ಥೆಯನ್ನು ಬಲಪಡಿಸಲು ಅಂತರ್ಜಾಲದ ವ್ಯವಸ್ಥೆ ಸಮರ್ಪಕವಾಗಿ ಬಳಕೆಯಾಗಲಿ ಎನ್ನುವುದು ನಮ್ಗಳ ಸದುದ್ದೇಶ. ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಈಗಿರ್ತಕ್ಕಂತಹ ಆಂತರಿಕ ವ್ಯವಸ್ಥೆ ಹೇಗಿದೆ ಅಂತಕ್ಕಂಥದ್ದನ್ನು ಕೂಲಂಕುಷವಾಗಿ ಪರಿಶೀಲಿಸಿದಾಗ ಜನರ ಜನಜೀವನ ಮತ್ತು ಆರ್ಥಿಕ ವ್ಯವಸ್ಥೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತಿದೆ ಅಂತಕ್ಕಂಥದ್ದು ಕೂಡ ಇಲ್ಲಿ ಬಹಳ ಗಮನಾರ್ಹವಾಗಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯ. ಇವತ್ತು ದೇಶದಲ್ಲಿ ಪ್ರಚಲಿತದಲ್ಲಿ ಇರ್ತಕ್ಕಂಥ ಒಂದು ವಿವಾದಪ್ಪ ಅಂತಂದರೆ, ಚುನಾವಣೆಯಲ್ಲಿ ಓಟ್ಗಳು ಕಳ್ಳತನ ಆಗ್ತಾ ಇರ್ತಕ್ಕಂಥದ್ದು ಒಂದು ಸಾಬೀತುಪಡಿಸ್ತಕ್ಕಂಥ ಒಂದು ಸಂವಿಧಾನ ಉಳಿಸಿ ಸಂವಿಧಾನ ಬಚಾವು ಆಂದೋಲನಕ್ಕೆ ಕರೆ ಕೊಟ್ಟಿರ್ತಕ್ಕಂತಹ ಪ್ರತಿಪಕ್ಷ ಕಾಂಗ್ರೆಸ್ಗೆ ಇದೊಂದು ಹೋರಾಟದ ಮುಖವಾದರೆ, ಬಿಜೆಪಿಯು ಜಾತಿ ವಿಭಜನೆಯಲ್ಲಿ ಮತ್ತು ಜಾತಿ ಅಂಧಕಾರದಲ್ಲಿ ಮುಳುಗು ಹೋಗಿದೆ ಅಂತಕ್ಕಂಥದ್ದು ಸ್ಪಷ್ಟಪಡಿಸ್ತಕ್ಕಂಥ ಒಂದು ನಿದರ್ಶನವನ್ನು ಇಲ್ಲಿ ತರಬಹುದು. ಅಷ್ಟೇ ಅಲ್ಲ, ಸಾಂಘಿಕ ಸಂಸ್ಥೆಯಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಭಾರತೀಯ ಚುನಾವಣಾ ಆಯೋಗ ಮತ್ತು ಎಲ್ಲ ರಾಜ್ಯಗಳ ಚುನಾವಣಾ ಆಯೋಗಗಳು ದೇಶದ ಸಮರ್ಪಕ ವ್ಯವಸ್ಥೆಯ ಮೇಲೆ ಹದ್ದಿನ ಕಣ್ಣಿಡಬೇಕಾದ್ರೆ ಈಗ ನಾನು ತಂದಿರತಕ್ಕಂಥ ವಿಷಯ ಅಂತರ್ಜಾಲದ ವ್ಯವಸ್ಥೆ ಸಮರ್ಪಕ ಬಳಕೆ ಆಗಬೇಕು ಅಂತಕ್ಕಂಥ ಒಂದು ಅಂಶವನ್ನು ಪ್ರತಿಬಿಂಬಿಸುವಲ್ಲಿ ನಾನು ಬೆಳಕನ್ನು ಚೆಲ್ತಾ ಇದ್ದೀನಿ. ದೇಶದ ಹಾಗೂ ರಾಜ್ಯದ ಆಂತರಿಕ ವ್ಯವಸ್ಥೆಯಲ್ಲಿ, ಭದ್ರತೆಯಲ್ಲಿ ಯಾವ ರೀತಿ ಕೆಲಸ ಸಾಗ್ತಾ ಇದೆ, ಕಾರ್ಯೋನ್ಮುಖರಾಗುವಂತೆ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಅಂಶವನ್ನು ಜನತೆಯ ಮುಂದೆ ಬೆಳಕು ಚೆಲ್ಲಿದಾಗ ಗೊತ್ತಾಗುತ್ತೆ ಸ್ಪಷ್ಟವಾದ ನಿದರ್ಶನ. ರಾಜ್ಯದಲ್ಲಿ, ದೇಶದಲ್ಲಿ ನಡೀತಕ್ಕಂತಹ ಕೊಲೆ, ಸುಲಿಗೆ, ದರೋಡೆ, ಇನ್ನು ಹತ್ತು ಹಲವಾರು ಸೈಬರ್ ಕ್ರೈಮ್ಗಳು ದೇಶದ ದೈನಂದಿನ ಜೀವನದಲ್ಲಿ ಮುನ್ನೆಲೆಗೆ ಬೆಳಕನ್ನು ಚೆಲ್ತಕ್ಕಂಥ ಒಂದು ಇತಿಹಾಸವನ್ನು ನಾವಿಲ್ಲಿ ಸ್ಮರಿಸಬೇಕಾಗತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಈಗ ಜನತಾ ನ್ಯಾಯಾಲಯದ ಮುಂದೆ ತಂದಿಡ್ತಿರ್ತಕ್ಕಂಥ ಒಂದು ಪ್ರಮುಖ ಅಂಶ ಅಪ್ಪ ಅಂತಂದ್ರೆ ಅಂತರ್ಜಾಲದ ಸಮರ್ಪಕ ಬಳಕೆ ಆಗಬೇಕು ಅಂತಕ್ಕಂಥದ್ದು. ಜಾಗತಿಕ ಇತಿಹಾಸದಲ್ಲಿ ಮಾನ್ಯನೀಯ ಪ್ರಜಾಮಿತ್ರರೇ, ಜಾಗತಿಕ ಇತಿಹಾಸದಲ್ಲಿ ಇವತ್ತು ಸಾಫ್ಟ್ವೇರ್ ಮಾಹಿತಿ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ತನ್ನದೇ ಆಗಿರ್ತಕ್ಕಂತಹ ದಾಪುಗಳನ್ನು ಹಾಕಿ ಹೆಜ್ಜೆ ಇಟ್ಟಿದೆ, ದಾಪುಗಳನ್ನು ಹಾಕಿದೆ ಪ್ರಪಂಚದಲ್ಲಿರ್ತಕ್ಕಂಥ ರಾಷ್ಟ್ರಗಳು. ಹೇಗೆ ಅಂತರ್ಜಾಲವನ್ನು ಸಮರ್ಪಕವಾಗಿ ಬಳಸ್ಕೊಳ್ತಾ ಇದೆ ಅಂತಕ್ಕಂಥ ಒಂದು ಪ್ರಮುಖ ಅಂಶವನ್ನು ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಬಹಳ ಜಾಗರೂಕತೆಯ ಅಂಶ ಅಂತಕ್ಕಂಥದ್ದನ್ನು ನಾವಿಲ್ಲಿ ಭಾವಿಸಬೇಕು. ಜನತಾ ನ್ಯಾಯಾಲಯದ ಮುಂದೆ ಬರ್ತಕ್ಕಂಥ ಪ್ರತಿವೇದದ ಹಂತಗಳನ್ನು ನಾವು ಕಂಡುಕೊಂಡಾಗ ಅಂತರ್ಜಾಲ ಯಾವ ರೀತಿ ಸಮರ್ಪಕವಾಗಿ ಬಳಕೆ ಮಾಡ್ಕೊಳ್ತಾ ಇದೆ ಸರ್ಕಾರ, ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಅಂತಕ್ಕಂಥದ್ದನ್ನು ಇಲ್ಲಿ ನಾವು ಗಮನಾರ್ಹವಾಗಿ ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥ ಅಂಶ. ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ನಾವು ಬಹಳ ಅಭಿವೃದ್ಧಿಯನ್ನು ಹೊಂದಿರತಕ್ಕಂಥ ಒಂದು ಅಂಶ ನಾವಿಲ್ಲಿ ಗಮನಿಸಬೇಕು.
ದಯವಿಟ್ಟು ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ತನ್ನದೇ ಆಗಿರ್ತಕ್ಕಂತಹ ದಾಪುಗಾಲನ್ನು ಹಾಕಿಕೊಂಡಿರುವ ಭಾರತ ಪ್ರತಿಯೊಂದು ಕ್ಷೇತ್ರಗಳ ಮೇಲೆ ಹದ್ದಿನ ಕಣ್ಣನ್ನು ಇರಿಸ್ತಕ್ಕಂಥ ಒಂದು ಸಮರ್ಪಕ ಅಂತರ್ಜಾಲದ ವ್ಯವಸ್ಥೆ ಬಳಕೆ ಆಗಬೇಕು ಅಂತಕ್ಕಂಥದ್ದು ಜನತಾ ನ್ಯಾಯಾಲಯದ ಮುಂದೆ ನನ್ನ ವಾದ. ದಯವಿಟ್ಟು ನಮ್ಮ ರಾಜ್ಯದ ಒಂದು ವ್ಯವಸ್ಥೆಯನ್ನು ಬಲಪಡಿಸಿಕೊಳ್ಳುವಲ್ಲಿ ಮತ್ತು ಸುಸ್ಥಿರ ಸರ್ಕಾರದ ಮೂಲಕ ಆಡಳಿತವನ್ನು ತಂದುಕೊಟ್ಟು ರಾಜ್ಯದಲ್ಲಿರ್ತಕ್ಕಂತಹ ನಾಗರಿಕರ ಜನಜೀವನ ಬದುಕನ್ನು ಯಾವ ರೀತಿ ಕಟ್ಕೊಡ್ಬೇಕು ಅಂತಕ್ಕಂಥ ಒಂದು ಪ್ರತಿತಂತ್ರದ ಅಂಶವನ್ನು ಇಲ್ಲಿ ನಾವು ಬಹಳ ಯಥೇಚ್ಛವಾಗಿ ಚರ್ಚೆ ಮಾಡಬೇಕಾಗಿರ್ತಕ್ಕಂಥ ವಿಷಯ ಜನತಾ ನ್ಯಾಯಾಲಯದ ಮುಂದೆ ಇದೆ. ಭೂಮಿಯ ಮೇಲೆ ಬಂದ ಮೇಲೆ ನಾವು ಇರುವುದು ಇನ್ನೆಷ್ಟು ದಿನ ಅಂತಕ್ಕಂಥ ಒಂದು ಪ್ರತಿಕೂಲ ವಾತಾವರಣದಲ್ಲಿ ಮನುಷ್ಯ ಎಷ್ಟು ದಿನ ಬದುಕ್ತಾನೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ಮನುಷ್ಯ ತನ್ನ ದೈನಂದಿನ ಜೀವನದಲ್ಲಿ ತಾನು ಏನು ಪಾತ್ರವನ್ನು ಒದಗಿಸ್ತಾನೆ ಈ ರಾಜ್ಯಕ್ಕಾಗಿ, ಈ ದೇಶಕ್ಕಾಗಿ, what about to give the contribution of our Karnataka and contribution of our India ಅನ್ನೋದು ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ ಅಂತಕ್ಕಂಥದ್ದನ್ನು ಇಲ್ಲಿ ನಾವು ಗಮನಿಸಬೇಕು. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಯಾಕಂತಂದರೆ ಇಲ್ಲಿ ಸೀನ್ ಆಗ್ತಾ ಇರೋದು 82 ಪೀಪಲ್ಸ್ ಮಾತ್ರ. ಸೊ ದಯವಿಟ್ಟು ಅಬೌಟ್ 10,000ಗೆ ರೀಚ್ ಆಗಬೇಕು ಈ ಲೈವ್. ಯಾಕಂತಂದರೆ ಮಾಹಿತಿ ತಂತ್ರಜ್ಞಾನ ಏನೋ ಒಂದು ಸಮರ್ಪಕವಾಗಿ ಏನು ಸಂಪನ್ಮೂಲ ವಾಹನ ಅಂದರೆ ಸಂಪರ್ಕ ಮಾಧ್ಯಮ ಅಂತಕ್ಕಂಥದ್ದು ನಾವು ಸಮರ್ಪಕವಾಗಿ ಬಳಕೆ ಮಾಡಿಕೊಂಡಿದ್ದೇ ಆಗಿದ್ದಲ್ಲಿ ಯಾವ ರೀತಿಯಾಗಿ ರಾಜ್ಯದ ಆರ್ಥಿಕ ಕ್ಷೇತ್ರದ ಮೇಲೆ ಮತ್ತು ಜನಜೀವನದ ಮೇಲೆ ಪ್ರಭಾವ ಬೀರಬಹುದು ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಾರ್ಹವಾಗಿ ತೆಗೆದುಕೊಳ್ಬೇಕಾಗುತ್ತೆ. ಆ ಕಾರಣಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬರ್ ಮಾಡೋದ್ರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯ ಒಂದು ಈ ಯೂಟ್ಯೂಬ್ ಚಾನಲನ್ನು ಗೆಲ್ಲಿಸ್ಕೊಳ್ಬೇಕು. ಯಾಕಂತಂದರೆ ಜನತಾ ನ್ಯಾಯಾಲಯದ ಮುಂದೆ 10 ಹಲವಾರು ವಿಷಯಗಳನ್ನು ನಾನು ದಿನವಿಡೀ ತೆಗೆದುಕೊಂಡು ಶ್ರಮ ವಹಿಸಿ ಈ ರಾಜ್ಯದ ಜನಜೀವನ ಸುಧಾರಿಸುವಲ್ಲಿ ನಾನು 10 ಹಲವಾರು ಯೋಜನೆಗಳನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಅಂತಕ್ಕಂಥ ಒಂದು ಪ್ರತಿಕೂಲ ವಾತಾವರಣದ ಒಂದು ಪರಿಸರವನ್ನು ಅನಾವರಣವನ್ನು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಯಥೇಚ್ಛವಾಗಿ ಈ ಒಂದು ಲೈವ್ಗೆ ಸೇರ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಆತ್ಮೀಯ ಎಲ್ಲ ನನ್ನ ನಾಗರಿಕ ಬಂಧು ಮಿತ್ರರಲ್ಲಿ ಈ ಮೂಲಕ ಕೇಳಿಕೊಳ್ಳೋದೇನೆಂದರೆ, ಅಂತರ್ಜಾಲ ವ್ಯವಸ್ಥೆ, ಇಂಟರ್ನೆಟ್ ಮೀಡಿಯಾ ಯಾಕೆ ಒಂದು ಈ ಕ್ಷೇತ್ರದಲ್ಲಿ ಪ್ರತಿಕೂಲ ವ್ಯಾಪಕವಾಗಿರ್ತಕ್ಕಂಥ ಒಂದು ಪರಿಣಾಮ ಬೀರುವಲ್ಲಿ ಯಶಸ್ವಿ ಆಗಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ನೀಡಕ್ಕೆ ಬಂದಿದ್ದೀನಿಯಪ್ಪ ಅಂತಂದರೆ, ಇವತ್ತು ಮಾಹಿತಿ ಅಂದರೆ ಅಂತರ್ಜಾಲ ವ್ಯವಸ್ಥೆ ಇಲ್ಲದೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಬ್ಯಾಂಕಿಂಗ್, ಸಾಫ್ಟ್ವೇರ್ ಕ್ಷೇತ್ರದಲ್ಲಾಗಿರ್ಬೋದು, ಯಾವುದೇ ಕ್ಷೇತ್ರದಲ್ಲೇ ತೆಗೆದುಕೊಂಡರೂ ಕೂಡ ಅಂತರ್ಜಾಲದ ವ್ಯವಸ್ಥೆ ಇಲ್ಲದೆ ನಾವು ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ. ಅಷ್ಟು ಜನಜೀವನ ಅಂತರ್ಜಾಲದ ವ್ಯವಸ್ಥೆಯ ಮೇಲೆ ನಾವಿವತ್ತು ಏನು ಅವಲಂಬನೆಯನ್ನು ಪಡೆದಿದ್ದೀವಿ ಅಂತಕ್ಕಂಥದ್ದನ್ನು ಇಲ್ಲಿ ಅಲ್ಲಗಳೆಯುವಂತಿಲ್ಲ. ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಸುಧಾರಿಸಲು ಅಂತರ್ಜಾಲ ವ್ಯವಸ್ಥೆ ಬಹಳ ವ್ಯಾಪಕವಾಗಿರ್ತಕ್ಕಂಥ ಪರಿಣಾಮವನ್ನು ಬೀರ್ತಕ್ಕಂಥದ್ದು. ದೇಶದ ಮತ್ತು ರಾಜ್ಯದ ಆರ್ಥಿಕ ವ್ಯವಸ್ಥೆಯನ್ನು ಬಲಪಡಿಸಲು ಅಂತರ್ಜಾಲದ ಸಮರ್ಪಕ ಬಳಕೆ ಆಗಲೇಬೇಕು. ಅದನ್ನು ಅನುಷ್ಠಾನಕ್ಕೆ ತರಬೇಕಾದ್ರೆ ಏನು ಮಾಡಬೇಕು ಅಂತಕ್ಕಂಥದ್ದು ಜನತಾ ನ್ಯಾಯಾಲಯದ ಮುಂದೆ ಈಗ ನಾನು ಇಡ್ತಾ ಇದ್ದೀನಿ. ಪ್ರತಿ ಜಿಲ್ಲೆಗಳಿಗೆ IT ಹಬ್ಗಳನ್ನು ವಿಸ್ತರಣೆ ಮಾಡಬೇಕು. ಪ್ರತಿ ಜಿಲ್ಲೆಯಲ್ಲಿ ಸಮರ್ಪಕ ಅಂತರ್ಜಾಲ ವ್ಯವಸ್ಥೆಯಲ್ಲಿ 1 ಲಕ್ಷಕ್ಕೂ ಹೆಚ್ಚು ಉದ್ಯೋಗ ಸೃಷ್ಟಿಯಾಗಬೇಕು. ನಿರಂತರವಾದ ಸಮೂಹ ಸಂಪರ್ಕ ಮಾಧ್ಯಮಗಳ ಮೂಲಕ ರಾಜ್ಯದ ಆರ್ಥಿಕ ಕ್ಷೇತ್ರದ ಮೇಲಾಗಿರ್ಬೋದು ಅಥವಾ ಹತ್ತು ಹಲವಾರು ಕ್ಷೇತ್ರಗಳ ಮೇಲೆ ಒಂದು ಕಣ್ಗಾವಲು ಇರಿಸಿದರೆ ಯಾವುದೇ ರೀತಿಯಾದ ಲೋಪದೋಷಗಳನ್ನು ಆಗದೆ ತಡೆರಹಿತ, ಅಂದರೆ ತಡೆ ಸಹಿತ ಎಚ್ಚರವನ್ನು ವಹಿಸಬಹುದು ಅಂತಕ್ಕಂಥದ್ದನ್ನು ಇಲ್ಲಿ ನಾನು ಮಹತ್ವಾಕಾಂಕ್ಷೆಯ ಬೆಳವಣಿಗೆಗಳ ಮೂಲಕ ಜನತಾ ನ್ಯಾಯಾಲಯದ ಮುಂದೆ ತಿಳುವಳಿಕೆಯನ್ನು ವ್ಯಕ್ತಪಡಿಸೋಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲ ನನ್ನ ಗಣ್ಯ ಮಹನೀಯರಲ್ಲಿ ಮತ್ತು ದೇಶದ ಗಣ್ಯ ಮಹಾ ನಾಗರಿಕ ಬಂಧುಗಳಲ್ಲಿ ಕೇಳಿಕೊಳ್ಳೋದಿಷ್ಟೇ, ದೇಶ ಆರ್ಥಿಕ ಮುಗ್ಗಟ್ಟನ್ನು ಎದುರಿಸ್ತಾ ಇದೆ ಮತ್ತು ಆರ್ಥಿಕ ಕ್ಷೇತ್ರದಲ್ಲಿ ಸ್ವಾವಲಂಬನೆಯನ್ನು ಪಡೆಯೋಕೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಕೂಡ ನಾವಿಲ್ಲಿ ಅಲ್ಲಗಳೆಯುವಂತಿಲ್ಲ. ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ರಾಜ್ಯದ ಸಮರ್ಪಕ ಬೆಳವಣಿಗೆ ಮತ್ತು ಸರ್ವತೋಮುಖ ಅಭಿವೃದ್ಧಿಯನ್ನು ಕಂಡುಕೊಳ್ಳಲು ಮೊದಲು ಫಸ್ಟ್ ನಿರುದ್ಯೋಗವನ್ನು ತೊಡೆದಾಕ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನು ಅವಿಚ್ಛಿನ್ನವಾಗಿ ತೆಗೆದುಕೊಂಡಿರ್ತಕ್ಕಂಥ ವಿಷಯ. ಯಾಕಪ್ಪ ಅಂತಂದರೆ, ನಿರುದ್ಯೋಗದ ಸಮಸ್ಯೆಯನ್ನು ನಿವಾರಣೆ ಮಾಡಿದ್ದೇ ಆಗಿದ್ದಲ್ಲಿ ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಬಹಳ ಗಣನೀಯ ಪ್ರಗತಿಯನ್ನು ಸಾಧಿಸಬಹುದು. ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ಗಣನೀಯ ಪ್ರಗತಿಯನ್ನು ಸಾಧಿಸಬಹುದು. ರಾಜ್ಯದ ಮತ್ತು ರಾಜ್ಯದ ಆಂತರಿಕ ಭದ್ರತೆಯಲ್ಲಿ ಭದ್ರತೆಯನ್ನು ಹೆಚ್ಚಿಸಿಕೊಳ್ಳುವುದರ ಮೂಲಕ ಕುಕೃತ್ಯಗಳ ಮೇಲೆ ಕಣ್ಗಾವಲುಗಳನ್ನು ಇರಿಸಬಹುದು. ಒಟ್ಟಾರೆಯಾಗಿ ರಾಜ್ಯದ ಒಂದು ವ್ಯವಸ್ಥಿತ ಆರ್ಥಿಕ ಸುಧಾರಣೆಯನ್ನು ತರಲು ನಿರುದ್ಯೋಗದ ಸಮಸ್ಯೆಯನ್ನು ಮೊದಲು ನಿವಾರಣೆ ಮಾಡಬೇಕು ಅಂತಕ್ಕಂಥದ್ದನ್ನು ನಾನಿಲ್ಲಿ ಜನತಾ ನ್ಯಾಯಾಲಯದ ಮುಂದೆ ಇಡ್ತಾ ಇದ್ದೀನಿ. ಸೊ ನಿರುದ್ಯೋಗದ ಸಮಸ್ಯೆಯನ್ನು ತೊಡೆದು ಹಾಕಬೇಕಾದ್ರೆ ಏನು ಕ್ರಮ ತೆಗೆದುಕೊಳ್ಬೇಕು ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಗಮನಾರ್ಹ ವಿಷಯ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ನಿರುದ್ಯೋಗದ ಸಮಸ್ಯೆಯನ್ನು ತೊಳೆದು ಹಾಕಲು ಪರಿಸರ ಸ್ನೇಹಿ ಔದ್ಯೋಗೀಕರಣಗಳನ್ನು ಹೆಚ್ಚಿಸಲು ತುರ್ತು ಕ್ರಮ ತೆಗೆದುಕೊಳ್ಳುವುದು, ಗುಡಿ ಕೈಗಾರಿಕೆಗಳಿಗೆ ಉತ್ತೇಜನ ನೀಡುವುದು. ಬಹಳ ಸಾಕಷ್ಟು ನಮ್ಮ ಮುಂದೆ ಸವಾಲುಗಳಿವೆ. ಆ ಸವಾಲುಗಳೆಲ್ಲವನ್ನು ಎದುರಿಸಲು ಸಮರ್ಪಕವಾದ ಮಾಹಿತಿ ತಂತ್ರಜ್ಞಾನ ಬಳಕೆ ಆಗಬೇಕು ಅಂತಕ್ಕಂಥದ್ದು ನನ್ನ ವಾದ. ದೇಶದ ಆಂತರಿಕ ವ್ಯವಸ್ಥೆಯನ್ನು ಭದ್ರಪಡಿಸಲು ಭಾರತ ಸರ್ಕಾರ ಏನು ಕ್ರಮ ತೆಗೆದುಕೊಳ್ಳುತ್ತೆ ತುರ್ತಾಗಿ ಅಂತಕ್ಕಂಥದ್ದು ಕೂಡ ಅಲ್ಲಿ ಚರ್ಚಿಸಬೇಕಾಗಿರ್ತಕ್ಕಂಥ ವಿಷಯ ಒಂದೆಡೆ ಆದರೆ, ರಾಜ್ಯದ ಪ್ರತಿಯೊಂದು ರಾಜ್ಯಗಳು ತಮ್ಮ ಆರ್ಥಿಕ ಕ್ಷೇತ್ರವನ್ನು ಸುಧಾರಿಸಿಕೊಂಡು ನಿರುದ್ಯೋಗ ಸಮಸ್ಯೆಯನ್ನು ತೊಳೆದು ಹಾಕಿ ರಾಜ್ಯದ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾದ ಚಟುವಟಿಕೆಗಳನ್ನು ರೂಪಿಸಿಕೊಳ್ಬೇಕಾದ್ರೆ ರಾಜ್ಯ ಸರ್ಕಾರಗಳು ಯಾವ ರೀತಿಯ ಪ್ರತಿಕೂಲ ವಾತಾವರಣವನ್ನು ರೂಪಿಸ್ಕೊಳ್ಬೇಕು ಅಂತಕ್ಕಂಥದ್ದು ಒಂದು ಚರ್ಚೆ ಆಗಬೇಕು ಅಂತಕ್ಕಂಥದ್ದು ನನ್ನ ವಾದ. National Apni Party 2028ಕ್ಕೆ ಅಧಿಕಾರಕ್ಕೆ ಬಂದಿದ್ದೇ ಆಗಿದ್ದಲ್ಲಿ ನಿರುದ್ಯೋಗ ಸಮಸ್ಯೆ ಪಿಡುಗನ್ನು ತೊಳೆದು ಹಾಕುವಲ್ಲಿ 24 ಗಂಟೆಗಳ ಅಧಿಕಾರಕ್ಕೆ ಬಂದ 24 ಗಂಟೆಗಳಲ್ಲಿ ತುರ್ತು ಕ್ರಮಗಳನ್ನು ತೆಗೆದುಕೊಂಡು 30 ಜಿಲ್ಲೆಗಳಿಗೆ IT ಹಬ್ಗಳನ್ನು ವಿಸ್ತರಿಸುವುದರ ಮೂಲಕ, IT ವಿಂಗ್ಗಳನ್ನು ವಿಸ್ತರಿಸುವುದರ ಮೂಲಕ ನಿರಂತರವಾಗಿ ಎಲ್ಲ ಕ್ಷೇತ್ರಗಳ ಮೇಲೆ ಪರಿಹಾರೋಪಾದಿಗಳನ್ನು ಕಂಡುಕೊಳ್ಳಲು ತುರ್ತು ಕ್ರಮಗಳನ್ನು ತೆಗೆದುಕೊಳ್ತಕ್ಕಂಥ ಒಂದು ಅಂಶವನ್ನು ಜನತಾ ನ್ಯಾಯಾಲಯದ ಮುಂದೆ ಇಡ್ತಾ ಇದ್ದೀನಿ. ನಿರುದ್ಯೋಗದ ಸಮಸ್ಯೆ ನಿವಾರಣೆಯಾದರೆ ಎಲ್ಲ ಅಂದರೆ ಶಿಕ್ಷಣ, ಆರೋಗ್ಯ, ಕೃಷಿ, ಉದ್ಯೋಗ ಪ್ರತಿಯೊಂದು ಅಂಶದ ಮೇಲೆ ಪ್ರತಿಕೂಲ ವಾತಾವರಣವನ್ನು ಸಾಧಿಸುವಲ್ಲಿ ಒಂದು ಉತ್ತಮ ವೇದಿಕೆ ಸೃಷ್ಟಿಯಾಗುತ್ತೆ ಅಂತಕ್ಕಂಥ ಒಂದು ವಾದವನ್ನು ನಿಮ್ಮ ಮುಂದೆ ಮಂಡಿಸ್ತಾ ಇದ್ದೀನಿ. National Apni Party ಅಧಿಕಾರಕ್ಕೆ ಬಂದ 24 ಗಂಟೆಗಳೊಳಗಾಗಿ ಸಮೂಹ ಸಂಪನ್ಮೂಲ ಮಾಧ್ಯಮದ ಮೂಲಕ ಅಂತರ್ಜಾಲದ ವ್ಯವಸ್ಥೆಯನ್ನು ಸಮರ್ಪಕವಾಗಿ ಬಳಸಿಕೊಂಡು ಅಂತರ್ಜಾಲದ ಮೂಲಕ ಪ್ರತಿ ಜಿಲ್ಲೆಗೆ IT ಹಬ್ಗಳನ್ನು ವಿಸ್ತರಿಸಿ ಕನಿಷ್ಠ ಒಂದು ಜಿಲ್ಲೆಗೆ 1 ಲಕ್ಷ ಉದ್ಯೋಗಗಳನ್ನು ಸೃಷ್ಟಿಸುವುದರ ಮೂಲಕ ನಿರಂತರವಾಗಿ 8 ಗಂಟೆಗಳ ಮೂಲಕ ರಾಜ್ಯದಲ್ಲಿ ಏನು ಅಂತರ್ಜಾಲದ ವ್ಯವಸ್ಥೆಯನ್ನು ಬಲಪಡಿಸುವಲ್ಲಿ ಪ್ರಯತ್ನಗಳನ್ನು, ರೂಪುರೇಷೆಗಳನ್ನು ಸಿದ್ಧಪಡಿಸಿ ನಿರುದ್ಯೋಗ ಸಮಸ್ಯೆದ ನಿವಾರಣೆಯ ಜೊತೆಗೆ ಆರ್ಥಿಕ ಕ್ಷೇತ್ರವನ್ನು ಸುಧಾರಿಸಿಕೊಳ್ಳಲು ಹತ್ತು ಹಲವಾರು ಕ್ರಮಗಳನ್ನು ತೆಗೆದುಕೊಳ್ಳುವುದರ ಮೂಲಕ 24 ಗಂಟೆಗಳಲ್ಲಿ ಇಡೀ ಪ್ರಪಂಚವೇ ಕಣ್ತೆರೆದು ನೋಡಬೇಕು ಕರ್ನಾಟಕದತ್ತ. ಅಂಥ ವಿದ್ಯಮಾನಗಳ ಮೇಲೆ ಬೆಳಕು ಚೆಲ್ತಕ್ಕಂಥ ಒಂದು ಪ್ರತಿಕೂಲ ವಾತಾವರಣವನ್ನು ರೂಪಿಸ್ತಕ್ಕಂಥ ಕೆಲಸವನ್ನು NAP ಪಕ್ಷ ಮಾಡಲಿದೆ ಅಂತಕ್ಕಂಥ ಒಂದು ಅವಿಸ್ಮರಣೀಯ ವೇದಿಕೆಯ ಮೂಲಕ ನಾನು ಈ ಸಿದ್ಧಾಸ್ತದ ರೂಪುರೇಷೆಯನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಎಲ್ಲ ನನ್ನ ನಾಗರಿಕ ಬಂಧುಗಳಿಗೆ ನಾನು ಕೇಳಿಕೊಳ್ಳೋದಿಷ್ಟೇ, ಈಗಿರುವ ಸರ್ಕಾರಗಳು ಜಾತಿ ವಿಷ ಬೀಜಗಳನ್ನು ಬಿತ್ತುವುದರ ಮೂಲಕ ದೇಶದ ಆರ್ಥಿಕ ವ್ಯವಸ್ಥೆಯನ್ನು ಹಾಳು ಮಾಡುವುದಲ್ಲದೆ ಮತ್ತಷ್ಟು ಬಡತನಕ್ಕೆ ತಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ನಾನು BPL card ಕೊಟ್ಟೆ, APL card ಕೊಟ್ಟೆ, ಅದು ಕೊಟ್ಟೆ, ಇದು ಕೊಟ್ಟೆ ಅನ್ನೋದಕ್ಕಿಂತಲೂ ನಿರುದ್ಯೋಗದ ಸಮಸ್ಯೆಯನ್ನು ಸಂಪೂರ್ಣವಾಗಿ ಮಟ್ಟ ಹಾಕಿದ್ರೆ ಎಲ್ಲರಿಗೂ ದುಡಿಯುವ ಕೈಗಳಿಗೆ ಉದ್ಯೋಗವನ್ನು ನೀಡಿದೆ ಆಗಿದ್ದಲ್ಲಿ ಬಹಳ ವಿಧಿವಿಧಾನಗಳಲ್ಲಿ ತಕ್ಷಣದಿಂದಲೇ ಆರ್ಥಿಕ ಕ್ಷೇತ್ರದಲ್ಲಿ ಸುಧಾರಣೆಯನ್ನು ತರಬಹುದು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಬೆಳವಣಿಗೆಯನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ರಾಜ್ಯದ ಸಂಪೂರ್ಣ ಶ್ರೇಯೋಭಿವೃದ್ಧಿಗೆ, ಸಂಪೂರ್ಣ ಅಭಿವೃದ್ಧಿಗೆ ನಾವು ಒಂದಾಗಿ ಹೆಜ್ಜೆ ಹಾಕಬೇಕಾದ್ರೆ ಸಂಪೂರ್ಣ ನಿರುದ್ಯೋಗ ಸಮಸ್ಯೆಯನ್ನು ತೊಳೆದು ಹಾಕುವಲ್ಲಿ ನಾವು ಕೆಲಸ ಮಾಡಬೇಕು. ನಾವು ಬೇರೆ ವಿಷಯಗಳ ಬಗ್ಗೆ ಚರ್ಚೆ ಮಾಡೋದು ಬೇಕಾಗಿಲ್ಲ. ಫಸ್ಟು ನಿರುದ್ಯೋಗ, ದುಡಿಯುವ ಕೈಗಳಿಗೆ ಉದ್ಯೋಗ ಕೊಟ್ಟಿದ್ದೇ ಆಗಿದ್ದಲ್ಲಿ ಸಂಪೂರ್ಣ ಪ್ರಗತಿಯನ್ನು ಸಾಧಿಸಲು ಸಾಧ್ಯ ಅಂತಕ್ಕಂಥದ್ದನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಕನಿಷ್ಠ ಇಲ್ಲ ಅಂತಂದ್ರು ನಮ್ಮ ರಾಜ್ಯದಲ್ಲಿ NAP ಪಕ್ಷ ಅಧಿಕಾರಕ್ಕೆ ಬಂದ 5 ವರ್ಷದ ಒಳಗಾಗಿ, 5 ವರ್ಷದ ಒಳಗಾಗಿ ಕನಿಷ್ಠ 3 ಕೋಟಿ ಉದ್ಯೋಗ ಸೃಷ್ಟಿಯಾಗಬೇಕು. ಯಾವ ರೀತಿಯಾಗಿ ಅಂತಕ್ಕಂಥದ್ದನ್ನು ನಾನು ಮುಂದೆ ಇಟ್ಟೇ ಬಿಡ್ತೀನಿ. ಈಗ ಮಾಹಿತಿ ತಂತ್ರಜ್ಞಾನದ ಸಮರ್ಪಕ ಜಾಲ ಬಳಕೆಯಾಗಿಸಿಕೊಳ್ಳುವಲ್ಲಿ ಕನಿಷ್ಠ 3 ಲಕ್ಷ ಉದ್ಯೋಗ ಸೃಷ್ಟಿ, ಪ್ರತಿ ಜಿಲ್ಲೆಗೆ IT ಹಬ್ಗಳನ್ನು ವಿಸ್ತರಿಸುವುದರ ಮೂಲಕ 31 ಜಿಲ್ಲೆಗಳಲ್ಲಿ IT ಪಾರ್ಕ್ಗಳ ಸ್ಥಾಪನೆ, 31 ಲಕ್ಷ ಉದ್ಯೋಗಗಳ ಸೃಷ್ಟಿ, ಕೃಷಿ ಚೈತನ್ಯ, ಆರೋಗ್ಯ ಕ್ಷೇತ್ರ, ಶೈಕ್ಷಣಿಕ ಕ್ಷೇತ್ರ, ಹೀಗೆ ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ಕನಿಷ್ಠ 33 ಲಕ್ಷ ಉದ್ಯೋಗ ಸೃಷ್ಟಿ. ಅಷ್ಟೇ ಅಲ್ಲ, ರಾಜ್ಯದ ಭದ್ರತೆಯ ವ್ಯವಸ್ಥೆಯಲ್ಲಿಯೂ ಕೂಡ ನಾವು ಕ್ರಮ ಕೈಗೊಳ್ಳಬೇಕಲ್ಲ. ರಾಜ್ಯದ ಭದ್ರತೆಯ ವ್ಯವಸ್ಥೆಯಲ್ಲಿ ಗಡಿನಾಡ ಜನಸ್ನೇಹಿ ಪೊಲೀಸ್ ಆಡಳಿತ ವ್ಯವಸ್ಥೆಯನ್ನು ತರುವುದರ ಮೂಲಕ ರಾಜ್ಯದ ಭದ್ರತೆಗಾಗಿ ಕನಿಷ್ಠ 1 ಲಕ್ಷ ಉದ್ಯೋಗ ಸೃಷ್ಟಿ. ಈ ರೀತಿಯಾಗಿ ರಾಜ್ಯದ ಸಂಪೂರ್ಣ ಆರ್ಥಿಕ ವ್ಯವಸ್ಥೆಯನ್ನು ಸುಧಾರಿಸಿಕೊಳ್ಳಲು 5 ವರ್ಷದಲ್ಲಿ 5 ಕೋಟಿ, ಸುಮಾರು 3 ಕೋಟಿ ಉದ್ಯೋಗ ಸೃಷ್ಟಿಯಾಗಬೇಕು. ಅಂದಾಗಲೇ ಮಾತ್ರ ನಮ್ಮ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂಥ ವಾತಾವರಣ ವೇದಿಕೆಯನ್ನು ರೂಪಿಸಲು ಸಾಧ್ಯ. ಈಗಿರ್ತಕ್ಕಂತಹ ಫ್ಯಾಕ್ಟ್ರಿಗಳನ್ನು ಮೇಲ್ದರ್ಜೆಗೇರಿಸಿ ಅವುಗಳನ್ನು ಒಂದು ಲಾಭದಾಯಕವಾಗಿರ್ತಕ್ಕಂಥ ವಾತಾವರಣದಲ್ಲಿ ಸೃಷ್ಟಿ ಮಾಡಿ ಸರ್ಕಾರದಿಂದಲೇ IT hub ಮತ್ತು IT ವಿಂಗ್ಗಳನ್ನು ಸ್ಥಾಪಿಸುವುದರ ಮೂಲಕ ಎಲ್ಲ ಕ್ಷೇತ್ರಗಳಲ್ಲಿ ಶಿಕ್ಷಣ, ಉದ್ಯೋಗ, ವೈದ್ಯಕೀಯ, ಆಹಾರ ನಾಗರಿಕ ಸರಬರಾಜು, 10 ಹಲವಾರು ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸುವುದರ ಮೂಲಕ ಔದ್ಯೋಗೀಕರಣದಲ್ಲಿ ಪ್ರಗತಿಯನ್ನು ಸಾಧಿಸುವುದರ ಮೂಲಕ ಸಂಪೂರ್ಣ ನಿರುದ್ಯೋಗ ಸಮಸ್ಯೆಯನ್ನು ತೊಡೆದು ಹಾಕಿ ರಾಜ್ಯದ ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂತಹ ಚಟುವಟಿಕೆಗಳನ್ನು, ರೂಪುರೇಷೆಗಳನ್ನು ಸಿದ್ಧಪಡಿಸುವುದರ ಮೂಲಕ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ನಿರಂತರವಾಗಿ ಶ್ರಮಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕು. ಇಲ್ಲಿ ಆಗ್ತಾ ಇರೋ ಕೆಲಸ ಏನಪ್ಪ ಅಂತಂದರೆ ಜಾತಿ ಮತಗಳ ಮಧ್ಯೆ ಬೆಂಕಿ ಹಚ್ಚೋ ಕೆಲಸ, ಮತ್ತು ಆ ಹೆಣ್ಮಕ್ಳನ್ನ ಇವ್ರು ಎತ್ಕೊಂಡೋಗೋದು, ಇವ್ರ ಹೆಣ್ಮಕ್ಳನ್ನ ಅವ್ರು ಎತ್ಕೊಂಡೋಗೋದು. ಇದರಿಂದ ರಾಜ್ಯದ ಅಭಿವೃದ್ಧಿ ಸಾಧ್ಯವೇ? ಇದು ಜನತಾ ನ್ಯಾಯಾಲಯದ ಮುಂದೆ ಇರ್ತಕ್ಕಂಥ ಒಂದು ಪ್ರಶ್ನೆ. ರಾಜ್ಯದ ಅಭಿವೃದ್ಧಿ ಆಗಬೇಕಾದ್ರೆ, ರಾಜ್ಯ ಸರ್ವತೋಮುಖ ಬೆಳವಣಿಗೆಯನ್ನು ಕಂಡುಕೊಳ್ಬೇಕಾದ್ರೆ ಆರ್ಥಿಕ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಸಾಧಿಸಬೇಕು. ಸರ್ವ ಜನಾಂಗದ ಹಿತವನ್ನು ಕಾಪಾಡಬೇಕಾದ್ರೆ ಸರ್ವ ಜನಾಂಗದವರಿಗೆ ಉದ್ಯೋಗಗಳನ್ನು ನೀಡುವುದರ ಮೂಲಕ ಅವರಲ್ಲಿರ್ತಕ್ಕಂಥ ಸುಪ್ತ ಶಕ್ತಿಯ ಪ್ರತಿಭೆಗಳನ್ನು ಹೊರಗೆಳೆದು ರಾಜ್ಯಕ್ಕೆ ಒಂದು ಉನ್ನತ ಕೊಡುಗೆಗಳನ್ನು ಕೊಡಮಾಡುವುದರ ಮೂಲಕ ಅವರ ಶಕ್ತಿಯನ್ನು ಬಳಸಿಕೊಂಡು ಮಾನವ ಸಂಪನ್ಮೂಲ ಹೆಚ್ಚಿಸುವುದರ ಮೂಲಕ ಮಾನವ ಸಂಪನ್ಮೂಲದ ಶಕ್ತಿಯು ಯಥೇಚ್ಛವಾಗಿ ಬಳಸಿಕೊಳ್ಳುವುದರ ಮೂಲಕ ರಾಜ್ಯದ ಪ್ರಗತಿಯಲ್ಲಿ ಗಣನೀಯ ಪ್ರಗತಿಯನ್ನು ಸಾಧಿಸ್ತಕ್ಕಂಥದ್ದು ನಮ್ಮ ಮುಂದೆ ಸವಾಲಿದೆ. ಆ ಸವಾಲನ್ನು ನಾವು ಗಟ್ಟಿಯಾಗಿ ಪ್ರಯೋಗಿಸುವಲ್ಲಿ ಒಂದಾಗಿ ಹೆಜ್ಜೆ ಹಾಕಿದರೆ ಖಂಡಿತವಾಗಲೂ ರಾಜ್ಯದ ವ್ಯವಸ್ಥೆಯಲ್ಲಿ ಸುಧಾರಿಸಲು ಸಾಧ್ಯ ಅಂತಕ್ಕಂಥದ್ದನ್ನು ನಾನು ನಿಮ್ಮ ಮುಂದೆ ತಂದಿಡೋಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೆ ಈಗಿರ್ತಕ್ಕಂಥ ವಿಷಯ, ರಾಜ್ಯದಲ್ಲಿ ಅಂತರ್ಜಾಲ ವ್ಯವಸ್ಥೆ ಸಂಪೂರ್ಣವಾಗಿ ಸಮರ್ಪಕವಾಗಿ ಬಳಕೆ ಆಗಲಿ ಅಂತಕ್ಕಂಥ ಒಂದು ವಾದವನ್ನು ಜನತಾ ನ್ಯಾಯಾಲಯದ ಮುಂದೆ ಇಡ್ತಾ ಇದ್ದೀನಿ. ಸರ್ಕಾರ, ಈಗಿರ್ತಕ್ಕಂಥ ಸರ್ಕಾರ ತುರ್ತಾಗಿ ಕ್ರಮ ತೆಗೆದುಕೊಂಡು ಅಂತರ್ಜಾಲದ ವ್ಯವಸ್ಥೆಯನ್ನು ಬಲಪಡಿಸಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನಿರುದ್ಯೋಗಕ್ಕೆ ಇತಿಶ್ರೀ ಹಾಡಬೇಕಾದ ಆದರೆ ನಾವು ಹತ್ತು ಹಲವಾರು ಯೋಜನೆಗಳನ್ನು ರೂಪಿಸುವುದರ ಮೂಲಕ, ರಾಜ್ಯದಲ್ಲಿ ಅಭಿವೃದ್ಧಿಗೆ ವಿಸ್ತರಣೆಯನ್ನು ತರುವುದರ ಮೂಲಕ, ಆರ್ಥಿಕ ಕ್ಷೇತ್ರದ ವಲಯಗಳನ್ನು ಸುಧಾರಿಸುವುದರ ಮೂಲಕ, ಆರ್ಥಿಕ ಮುಗ್ಗಟ್ಟನ್ನು ಸುಧಾರಿಸುವುದರ ಮೂಲಕ, ಹಣದುಬ್ಬರವನ್ನು ಸುಧಾರಿಸುವುದರ ಮೂಲಕ ರಾಜ್ಯದ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ನಾವೆಲ್ಲ ಪೂರಕವಾಗಿ ಶ್ರಮಿಸಲು ಹೆಜ್ಜೆ ಹಾಕೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, 2028ಕ್ಕೆ ಇರುವುದು ಒಂದೇ ಪರಿಹಾರ, ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಅಧಿಕಾರ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, National Apni Party 30 ಜಿಲ್ಲೆಗಳಿಗೆ ಜಿಲ್ಲಾಧ್ಯಕ್ಷರ ನೇಮಕ ಆಗಬೇಕಾಗಿದೆ. ಬಲವಾಗಿ ಸ್ಥಳೀಯ ಚುನಾವಣೆಗಳನ್ನು ಎದುರಿಸಿಕೊಳ್ಳುವುದರ ಮೂಲಕ NAP ಪಕ್ಷ ತನ್ನ ಬಲವನ್ನು, ತನ್ನ ಶಕ್ತಿಯಲ್ಲಿ ಹಿಡಿತವನ್ನು ಸಾಧಿಸಬೇಕು. ಇದರ ಮೂಲಕ 2028ರ ಮಹಾಸಂಗಮ ಚುನಾವಣೆ ಎದುರಿಸಲು ವೇದಿಕೆ ಸಜ್ಜುಗೊಳಿಸಬೇಕು. ಇಷ್ಟೆಲ್ಲಕ್ಕೂ ಜನತಾ ನ್ಯಾಯಾಲಯದ ಮುಂದೆ ನಾನು ಕೈ ಮುಗಿದು ಕೇಳಿಕೊಳ್ಳುತ್ತಾ ಬಂದಿದ್ದೀನಿ, ನಿಮ್ಗಳ ಆಶೀರ್ವಾದವನ್ನು ಬೇಡಿಕೊಳ್ಳುವುದಕ್ಕೆ. ಸೊ ನಿಮ್ಗಳ ಆಶೀರ್ವಾದ ನನಗೆ ಬೇಕು. ಸೊ ನೀವು ಆಶೀರ್ವಾದ ಮಾಡಿದ್ದೇ ಆಗಿದ್ದಲ್ಲಿ ರಾಜ್ಯದ ಆರ್ಥಿಕ ಕ್ಷೇತ್ರವನ್ನು ಸುಧಾರಣೆ ತರುವುದಷ್ಟೇ ಅಲ್ಲ, ನಿರುದ್ಯೋಗವನ್ನು ಸಂಪೂರ್ಣವಾಗಿ ತೊಡೆದು ಹಾಕಿ ಬಡತನ ಮುಕ್ತ, ಹಸಿವು ಮುಕ್ತ, ಗುಡಿಸಲು ಮುಕ್ತ ಕರ್ನಾಟಕವನ್ನಾಗಿಸುವಲ್ಲಿ ನಾನು ಉತ್ತಮ ಪ್ರೇರಣೆ ಪೂರ್ವಕ ಹೆಜ್ಜೆಯನ್ನು ಹಾಕುವಲ್ಲಿ ನಿಮ್ಗಳ ಮುಂದೆ ಬಂದಿದ್ದೇನೆ. ಬನ್ನಿ, ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಬಲಪಡಿಸಿ 2028ಕ್ಕೆ ಅಧಿಕಾರಕ್ಕೆ ತರುವುದರ ಮೂಲಕ, ಸಮರ್ಪಕ ಅಂತರ್ಜಾಲದ ಬಳಕೆ ಮಾಡಿಕೊಳ್ಳುವುದರ ಮೂಲಕ ದೇಶದ ನಿರುದ್ಯೋಗದ ಸಮಸ್ಯೆ ನಿವಾರಣೆಯಾಗುವಲ್ಲಿ ಹಾಗೂ ಆರ್ಥಿಕ ವಲಯ ಕ್ಷೇತ್ರಗಳಲ್ಲಿ ಸುಧಾರಣೆಯನ್ನು ತರುವುದರ ಮೂಲಕ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ನಾವೆಲ್ಲರೂ ಒಗ್ಗಟ್ಟಾಗಿ ದುಡಿಯೋಣ, ಮುನ್ನೆಜ್ಜೆ ಹಾಕೋಣ. ಇಡೀ ಪ್ರಪಂಚವೇ ರಾಜ್ಯದತ್ತ ತಿರುಗಿ ನೋಡುವಂತೆ ಮಾಡುವಲ್ಲಿ ನಾವೆಲ್ಲರೂ ಪಣತೊಟ್ಟು ಕೆಲಸ ಮಾಡೋಣ. ಹಗಲಿರುಳು ಶ್ರಮಿಸಿ ನಾವು ರಾಜ್ಯದ ಒಂದು ಆರ್ಥಿಕ ವಲಯವನ್ನು ಉತ್ತಮ ವಲಯವನ್ನಾಗಿ ಮಾಡಿಕೊಳ್ಳಲು ನಾವೆಲ್ಲರೂ ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ತೋರಿಸಿಕೊಳ್ಳುತ್ತಾ, ಸರ್ವೇ ಜನ ಸುಖಿನೋ ಭವಂತು ಎನ್ನುವ ಹಾಗೆ ಎಲ್ಲ ಸರ್ವ ಜನಾಂಗದ ಶಕ್ತಿಯನ್ನು ಬಳಕೆ ಮಾಡಿಕೊಂಡು ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಂತೆ, ಸಹೋದರ ಸಹೋದರಿಯರಂತೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೆಜ್ಜೆ ಹಾಕೋಣ. ಜಾತಿ ವಿಷಯ ಪಂಥದ ಭೇದ ಬೇಡ. ಇಲ್ಲಿ ರಾಜಕಾರಣಿಗಳು ಮತ ಬ್ಯಾಂಕ್ಗಳನ್ನು ಮಾಡಿಕೊಂಡು ಏನು ಮತ ವಿಭಜನೆಗಳನ್ನಾಗಿ ಮಾಡಿ ಆ ಸಮಾಜದ ನಾಯಕ ಈ ಸಮಾಜದ ನಾಯಕ ಅಂತೇಳಿ ಏನು ದೌರ್ಬಲ್ಯವನ್ನು ಮಾಡಿಕೊಂಡು ರಾಜ್ಯದ ಆರ್ಥಿಕ ಸ್ಥಿತಿಯನ್ನು ಮುಗ್ಗರಿಸುವಲ್ಲಿ ಕಾರಣರಾಗ್ತಾ ಇದ್ದಾರೆ ಮತ್ತು ರಾಜ್ಯದ ಬೊಕ್ಕಸವನ್ನು ಖಾಲಿ ಮಾಡ್ತಾ ಇದ್ದಾರೆ. ಇಂತಹ ರಾಜಕಾರಣಿಗಳಿಗೆ 2028ಕ್ಕೆ ಪಾಠ ಕಲಿಸುವುದರ ಮೂಲಕ, ದೂರದೃಷ್ಟಿ ಇಲ್ಲದ ರಾಜಕಾರಣಿಗಳನ್ನು ಮನೆಗೆ ಕಳಿಸುವುದರ ಮೂಲಕ ನಮ್ಮ ರಾಜ್ಯವನ್ನು ಸುಧಾರಿಸಿಕೊಳ್ಳುವಲ್ಲಿ, ಆರ್ಥಿಕ ವಲಯದಲ್ಲಿ ಸುಧಾರಣೆ ತರುವಲ್ಲಿ ಹಾಗೂ ಮಾಹಿತಿ ತಂತ್ರಜ್ಞಾನವನ್ನು ಮತ್ತು ಅಂತರ್ಜಾಲ ಸಮರ್ಪಕ ಬಳಕೆ ಮಾಡಿಕೊಂಡು ನಾವು ನಮ್ಮ ರಾಜ್ಯದ ಮೇಲೆ ಹದ್ದಿನ ಕಣ್ಗಾವಲನ್ನು ಇಟ್ಟು ಕ್ಷೇತ್ರವನ್ನು ಸುಧಾರಿಸಿಕೊಂಡು ಸಂಪೂರ್ಣ ನಿರುದ್ಯೋಗದ ಸಮಸ್ಯೆಯನ್ನು ತೊಳೆದು ಹಾಕುವಂತೆ ರಾಜ್ಯದ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾಗಿ ನಾವೆಲ್ಲ ಒಂದಾಗಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆ ಮಾತನ್ನು ಪ್ರಚುರಪಡಿಸುತ್ತಾ ನನ್ನ ಈ ಒಂದು ಲೈವ್ ಯೂಟ್ಯೂಬ್ ಲೈವ್ಗೆ ವಿದಾಯ ಕೋರುತ್ತೇನೆ. ಶುಭೋದಯದೊಂದಿಗೆ ತಮ್ಮೆಲ್ಲರಿಗೂ ಶುಭವಂದನೆಗಳನ್ನು ಸಲ್ಲಿಸುತ್ತಾ ಮುಂಬರುವ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಮತ್ತೆ ಸಮಯ ಸಿಕ್ಕರೆ ಸಾಯಂಕಾಲ ಮತ್ತೊಂದು ವಿಷಯದ ಆಧಾರದ ಮೇಲೆ ತಮ್ಮ ಮುಂದೆ ಬರಲಿದ್ದೇನೆ. ಸದಾ ನಿಮ್ಮ ಸೇವಕನಾಗಿ ನಿಮ್ಮ ಮನೆಯ ಮಗ ಫಿರೋಜ್ BS. ಸದಾ ಜನತಾ ನ್ಯಾಯಾಲಯದಲ್ಲಿ, ಜನತಾ ನ್ಯಾಯಾಲಯದ ಕಟಕಟೆಯಲ್ಲಿ ನಾನು ನಿಮ್ಮ ಸೇವಕ ಫಿರೋಜ್ BS, National Apni ಪಾರ್ಟಿಯ ರಾಜ್ಯಾಧ್ಯಕ್ಷರು. ಶುಭವಂದನೆಗಳು.